ಸರ್, ಇವತ್ತು ಸಿ ಎಂ ಪ್ರೋಗ್ರಾಮ್ ಐತೆ ಅಂತ ಬಂದಿದ್ದಾರೆ, ಅಟೆಂಡೆನ್ಸ್ ಹಾಕಿದ್ದಾರೆ ಮೇಡಮ್.
ನೂರಾರು ಜನ ರೈತರನ್ನ ಪ್ರಾಣ ಹಿಂಡ್ತಾ ಇಡ್ತಾ ಇದ್ದಾರೆ. ಸಂಬಂಧಪಟ್ಟ ಈ ಅಧಿಕಾರಿಗಳಿಗೆ ನಾವು ಸುಮಾರು ಪತ್ರಗಳನ್ನು ಬರೆದಿದ್ದೀವಿ, ಮನವಿಯನ್ನು ಮಾಡಿದ್ದೀವಿ, ಪ್ರಯೋಜನ ಆಗಿಲ್ಲ. ಇದು ಲಕ್ಷಾಂತರ ರೂಪಾಯಿ ವ್ಯವಹಾರ ಆಗ್ತಕ್ಕಂಥ ಒಂದು ಕಚೇರಿ ಆಗಿದೆ. ಇಲ್ಲಿ ಸಿ ಸಿ ಕ್ಯಾಮ್ರಾಗಳಿಲ್ಲ. ಇಲ್ಲಿ ಫಸ್ಟ್ ಡಿವಿಷನ್ ಕ್ಲರ್ಕ್ ಆಗಲಿ ಸೆಕೆಂಡ್ ಡಿವಿಷನ್ ಕ್ಲರ್ಕ್ ಆಗಲಿ ಇರೋದಿಲ್ಲ. ಇಲ್ಲಿ ಇಲ್ಲ ಸೆಕ್ಯೂರಿಟಿ ಇಲ್ಲ, ಇಲ್ಲ ಗುಮಾಸ್ತರಿಲ್ಲ. ಇಲ್ಲಿ ನೋಂದಣಾಧಿಕಾರಿಗಳೇ, ಇಲ್ಲಿ ಒಬ್ಬರೇ ಅಧಿಕಾರಿಗಳು ಇರ್ತಕ್ಕಂಥದ್ದು. ಅಂಥದ್ದು ಇವತ್ತು ಆಫೀಸಲ್ಲಿ ನಡೀತಾ ಇದೆ. ಇವರು ಏನು ಮಾಡ್ತಾರೆ ಅಂದರೆ, ರೈತರು ಯಾವುದೇ ಒಂದು ಕೆಲಸ ಆಗಬೇಕಾದ್ರೆ ಪಂಚಾಯತಿ ಪಾರಿಕತೆ ಆಗಲಿ, ಮುಂದೆ ಯಾವುದಾದ್ರು ರಿಜಿಸ್ಟ್ರೇಷನ್ಗಳಾಗಲಿ, ಇಲ್ಲ ಮಾರ್ಟ್ಗೇಜ್ಗಳಾಗಲಿ, ಯಾವುದೇ ಒಂದು ಕೆಲಸ ಆಗಬೇಕಾದ್ರೆ ರೈತರನ್ನು ಹಿಂಸೆ ಕೊಟ್ಟು ಹಣವನ್ನು ವಸೂಲು ಮಾಡ್ತಾ ಇದ್ದಾರೆ ಲಂಚವಾಗಿ. ಅವರೇನೆಲ್ಲ ಲಂಚ ಕೊಡೋದಿಲ್ಲ ಅಂದರೆ ಬ್ರೋಕರ್ ಮುಖಾಂತರ ಕೆಲಸ ಆಗಬೇಕು. ಇಲ್ಲಿ ನೂರಾರು ಜನ ಬ್ರೋಕರ್ಗಳಲ್ಲಿ ಸಿಕ್ಕಾಪಟ್ಟೆ ಲಾಭ ಮಾಡ್ತಾ ಇದ್ದಾರೆ. ಆದರೆ ರೈತರಿಗೆ ಒಂದು ಗೌರವ ಇಲ್ಲ. ಆ ಒಮ್ಮ ಕುತ್ಕೊಳ್ಳೋ ಚೇಂಬರಲ್ಲಿ ಯಾರಾದರೂ ಸೀನಿಯರ್ಸ್ ಬಂದು ಆಗಲಿ ಕುತ್ಕೊಳ್ಳೋಕೆ ಒಂದು ನಾಲ್ಕು ಚೇರು ಹಾಕಿಲ್ಲ. ಏನು ಮೇಡಮ್ ಯಾಕೆ ಈ ಥರ ಮಾಡ್ತೀರಾ ಅಂತ ಹೇಳಿದ್ರೆ, ನನ್ನ ಮುಂದೆ ಯಾರು ಕೂತ್ಕೋಬಾರ್ದು, ನನಗೆ ಡಿಸ್ಟರ್ಬ್ ಆಗುತ್ತೆ ಅಂತ. ನಿಜವಾಗ್ಲೂ ಹೇಳಬೇಕಾದ್ರೆ ಇಂಥ ಅಧಿಕಾರಿಯನ್ನು ನಮ್ಮ ತಾಲೂಕಲ್ಲಿ ಇದುವರೆಗೂ ನೋಡಿಲ್ಲ. ಡಿ ಆರ್ ಒ ಕಣ್ಮುಚ್ಕೊಂಡು ಕುತ್ಕೊಂಡಿದ್ದಾರೆ, ಕಮಿಷನರು ಕಣ್ಮುಚ್ಕೊಂಡು ಕೂತಿದ್ದಾರೆ. ಇಲ್ಲಿ ಆಡಳಿತ ನಡೆಸ್ತಕ್ಕಂಥ ಶಾಸಕರು ಕೂಡ ನಾವೆಷ್ಟು ಕಂಪ್ಲೇಂಟ್ ಮಾಡಿದ್ರು ಇದುವರೆಗೂ ಏನು ಪ್ರಯೋಜನ ಆಗಿಲ್ಲ. ಈ ದಿನ ನಾವು ಈ ಅಧಿಕಾರಿಯನ್ನ ಪಾವಗಡ ತಾಲೂಕಿಂದ ಹೊರಗಡೆ ಅಮಾನತುಗೊಳಿಸಬೇಕು, ಇಲ್ಲ ಅಂದ್ರೆ ಈಗಲೇ ಸ್ಪಾಟಲ್ಲೇ ಅಮಾನತುಗೊಳಿಸಬೇಕು. ನಾವಿವತ್ತು ಡಿ ಸಿ ಗಮನಕ್ಕೆ ತಂದು ಮೆಮೊರಂಡಮ್ ಕೊಟ್ಟಿದ್ದೀವಿ. ಈಗ ಮಾನ್ಯ ಶಾಸಕರು ಕೂಡ ಇವತ್ತು ಫೋನ್ ಮಾಡಿದ್ದೀವಿ, ಅವರು ಕೂಡ ಇಲ್ಲಿ ಬರ್ತೀವಿ ಅಂತ ಹೇಳ್ತಾ ಇದ್ದಾರೆ. ಮತ್ತೆ ಎಲ್ಲ ಪೊಲೀಸ್ ಅಧಿಕಾರಿಗಳು ಕೂಡ ನಮಗೆ ಸುರಕ್ಷಿತವಾಗಿ ಇಲ್ಲಿ ಒಂದು ಏನೋ ಇವತ್ತು ಪ್ರತಿಭಟನೆ ಮಾಡೋದಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ನಾವು ಬೆಳಗ್ಗೆಯಿಂದ ತಿಂಡಿ ತೀರ್ಥ ಎಲ್ಲ ಕೂಡ ಇಲ್ಲೇ ತರಿಸ್ಕೊಂಡು ನಾವು ತಿಂದಿದ್ದೀವಿ. ನಾವು ರಾತ್ರಿ ಅಹೋರಾತ್ರಿ ಕೂಡ ಧರಣಿಯನ್ನು ಮಾಡ್ತಾ ಇದ್ದೀವಿ. ಈ ಲಂಚಗುಂಡಿ ಅಧಿಕಾರಿನ ಮೊದಲು ಪಾವಗಡದಿಂದ ಅಮಾನತು ಮಾಡಬೇಕು, ಇಲ್ಲಿದ್ರೆ ಇಲ್ಲಿಂದ ಹೊರಗಡೆ ಕಳಿಸ್ಬೇಕು. ಅದುವರೆಗೂ ನಾವು ಯಾವುದೇ ಕಾರಣಕ್ಕಾಗಿ ಎದ್ದೊಳ್ಳೋ ಪ್ರಸಕ್ತಿನೇ ಇಲ್ಲ. ಇಂಥ ಅಧಿಕಾರಿಗಳು ಪರಿಕೆ ತಗೊಂಡು ಹೆಂಗೆ ಈ ಬಜಾರ್ಗಳು ಗುಡಿಸಿವಿ, ಹಂಗೆ ಸಾರ್ವಜನಿಕರನ್ನು ಮತ್ತು ರೈತರನ್ನ ಹಣವನ್ನು ಲೂಟಿ ಮಾಡ್ತಾ ಇದ್ದಾಳೆ ಇವಮ್ಮ. ಫಸ್ಟ್ ಇವಮ್ಮನ್ನ ಸಸ್ಪೆಂಡ್ ಮಾಡಬೇಕು, ಇಲ್ಲಿಂದ ಹೊರಗಡೆ ಕಳಿಸ್ಬೇಕು. ಮತ್ತು ಲೋಕಾಯುಕ್ತತೆಗೆ ಎನ್ಕ್ವೈರಿಗೆ ಹಾಕಿ ಇವರು ಏನಿವತ್ತು ಅವ್ರ ಆಸ್ತಿ ಇದೆ, ಆಸ್ತಿ ಹತ್ತರ ಪಟ್ಟು ಇವರು ಸಂಪಾದನೆ ಮಾಡಿದ್ದಾರೆ. ಆದರೂ ಸರ್ಕಾರ ಕಣ್ಣು ಮುಚ್ಕೊಂಡಿದೆ. ಇವತ್ತು ಎಲ್ಲ ಅಧಿಕಾರಿಗಳು ಕೂಡ ಕಂಪ್ಲೇಂಟ್ ಹೋದ್ರು ಕೂಡ ಮೇಲಾಧಿಕಾರಿಗಳು ಲಂಚವಾಗಿ ಇವರಿಂದ ಹಣವನ್ನು ತಿಂದು ಯಾರು ಕಿವಿ ಕೊಡ್ತಾ ಇಲ್ಲ. ಬೆಳಗ್ಗೆಯಿಂದ ನಾವಿಲ್ಲಿ ಧರಣಿ ಮಾಡ್ತಾ ಇದ್ದೀವಿ, ಎಲ್ಲ ಅಧಿಕಾರಿಗಳಿಗೂ ನಾವು ತಿಳಿಸಿದ್ದೀವಿ. ಇವತ್ತು ಡಿ ಆರ್ ಅಂದಾಗ ಒಬ್ಬ ಪೋಸ್ಟ್ ಮ್ಯಾನ್ ಇದ್ದಂಗೆ ಡಿ ಆರ್ ಹೇಳ್ತಾರೆ ಅವ್ರು, ನಮ್ಮ ಕೈಲಿ ಏನು ಅನ್ನೋದಿಲ್ಲ ಸರ್, ನೀವು ಸ್ಟ್ರೈಕನ್ನ ಮಾಡ್ಕೊಳ್ರಿ, ಏನನ್ನ ಮಾಡ್ಕೊಳ್ರಿ, ನಮ್ಮ ಕೈಲಿ ಆಗೋದಿಲ್ಲ ಒಮ್ಮನ ಹೊರಗಡೆ ಕಳ್ಸೋದಕ್ಕೆ ಅಂತ. ಮೇಲಾಧಿಕಾರಿಗಳು ಹತ್ತು ತಾಲೂಕಲ್ಲಿ ಹತ್ತು ಸಬ್ ರಿಜಿಸ್ಟ್ರಿಗಳಿದ್ದಾವೆ, ಹತ್ತು ಜನಕ್ಕೆ ಇವರು ಎಡ್ಡಾದಾಗ ಒಬ್ಬ ಅಧಿಕಾರಿನೇ ಇಲ್ಲ ಹೊರಗಡೆ ತೆಗೆದು ಆಫೀಸಲ್ಲಿ ಕುಂಡ್ರಿಸ್ಕೊಳ್ಳಿ.
ಇವಾಗ ಸರ್ಕಾರಿ ಸಂಬಳ ಬರುತ್ತೆ, ಸಾರ್ವಜನಿಕ ಸಾರ್ವಜನಿಕರ ರಕ್ತವನ್ನು ಹೀರ್ತಾ ಇದ್ದಾಳೆ. ಇಲ್ಲಿ ಯಾರಿಗೆ ಬೆಲೆ ಅಂದರೆ ಸಾರ್ವಜನಿಕ ರೈತರಿಗೆ ಬೆಲೆ ಇಲ್ಲ. ಇಲ್ಲಿ ಇಲ್ಲಿ ಏನಿದ್ರು ಸೋಲಾರ್ ಏಜೆಂಟ್ಗೆ, ಖಾಸಗಿ ಸೋಲಾರ್ಗೆ ಮತ್ತು ಸೋಲಾರ್ ಶ್ರೀಮಂತರಿಗೆ ಮಾತ್ರ ಇಲ್ಲಿ ಬೆಲೆ, ಮತ್ತು ರಿಯಲ್ ಎಸ್ಟೇಟ್ಗೆ. ಇಲ್ಲಿ ಅಭಿಲೇಖಾಲಯದಲ್ಲಿ ದಾಖಲೆಗಳನ್ನು ಬರೀ ಸೋಲಾರ್ಗೂ ರಿಯಲ್ ಎಸ್ಟೇಟ್ಗೆ ಮಾರಾಟ ಮಾಡಿಬಿಟ್ಟಿದ್ದಾರೆ ತಾಲೂಕಲ್ಲಿ. ಅವರು ಯಾರಿಗೂ ಎದುರೋದಿಲ್ಲ. ಅವ್ರು ಹೇಳೋ ಪ್ರಶ್ನೆ ಇಷ್ಟೇ, ನೀವು ರೆವಿನ್ಯೂ ಮಿನಿಸ್ಟರ್ಗನ್ನ ಹೇಳ್ಕೊಳ್ರಿ, ಸಿ ಎಮ್ಗನ ಹೇಳ್ಕೊಳ್ರಿ, ನಿಮ್ಮ ತಾಲೂಕು ಎಮ್ ಎಲ್ ಎಗನ ಹೇಳ್ರಿ, ನಾನು ಯಾರಿಗೂ ಕೇರ್ ಮಾಡೋದಿಲ್ಲ, ನಾನು ಲಂಚ ತಗೊಳ್ಳೋದು ಬಿಡೋದು ಇಲ್ಲ ಅಂತ ಹೇಳ್ಬಿಟ್ಟು ಕಡ್ಡಾ ಖಂಡಿತವಾಗಿ ಹೇಳ್ತಾ ಇದ್ದಾರೆ. ಇಂಥ ಲಂಚ ಗುಂಡಿ ಅಧಿಕಾರಿನ ಮೊದಲು ಸಿ ಒ ಡಿ ತನಿಖೆಯನ್ನು ಫಸ್ಟ್ ನಡೆಸಬೇಕು, ಲೋಕಾಯುಕ್ತ ಆಗಬೇಕು. ಅವ್ರು ಏನು ಮುಂದುವರಿಸಿ ಇದುವರೆಗೂ ಕೋಟ್ಯಾನುಗಟ್ಟಲೆ ಸಂಪಾದನೆ ಮಾಡಿದ್ದಾರೆ, ತನ್ನ ಆದಾಯಕ್ಕಿಂತ ಮೀರಿ ಆಸ್ತಿಯನ್ನು ಮಾಡಿದ್ದಾರೆ, ಆ ಆಸ್ತಿ ಎನ್ಕ್ವೈರಿ ಮಾಡಿಬಿಟ್ಟು ಇವ್ರನ್ನ ಫಸ್ಟ್ ಮುಟ್ಟುಗೋಲು ಹಾಕ್ಬೇಕು ಸರ್ಕಾರ. ಇಂಥ ಸಂದರ್ಭದಲ್ಲಿ ಹೇಳ್ತಾ ನಾವು ನಮ್ಮ ಮನವಿಯನ್ನು ಸ್ವೀಕರಿಸಿ ಈ ಈ ದಿನದಿಂದ ಹೊರಗಡೆ ಅವಮ್ಮನ್ನ ಕಳಿಸಿ ಡೆಪ್ಟೇಷನ್ ಹಾಕಲಿ, ಸಸ್ಪೆಂಡ್ ಮಾಡಲಿ, ಅಮಾನತುಗೊಳಿಸಲಿ. ನಾವು ಇಲ್ಲಿ ಮುಂದಕ್ಕೆ ನಾವು ಎದ್ದೊಳ್ಳೋ ಪ್ರಸಕ್ತಿನೇ ಇಲ್ಲ. ಆಗೋ ಅಹೋರಾತ್ರಿ ಆಗಲಿ ನಾವು ಧರಣಿ ಮಾಡ್ತೀವಿ ಅಂತ ಸಂದರ್ಭದಲ್ಲಿ ಹೇಳ್ತಾ ಸರ್ಕಾರವನ್ನು ಎಚ್ಚರಿಸ್ತಾ ಇದ್ದೀವಿ. ಇಂಥ ಅಧಿಕಾರಿಗಳಿಗೆ ನೀವು ಯಾಕೆ ಮನ್ನಣೆಯನ್ನು ಕೊಡ್ತಾ ಇದ್ದೀರಾ? ಮೇಲಾಧಿಕಾರಿಗಳು ನಾವು ಎಷ್ಟು ಪತ್ರಗಳು ಬರೆದ್ರು ಕೂಡ ಯಾಕೆ ಉತ್ತರ ನೀವು ಕೊಡ್ತಾ ಇಲ್ಲ? ನೀವು ಎಷ್ಟು ಲಂಚಕೋರಿಗಳಾಗಿದ್ದೀರಾ? ಇವರಿಂದ ನಿಮ್ಗೆ ಎಷ್ಟು ಬರುತ್ತೆ ಅಂತ ನಾವು ಕ್ವಶನ್ ಕೇಳ್ತಾ ಇದ್ದೀವಿ. ಈಗ ದಯವಿಟ್ಟು ನಾವು ಸರ್ಕಾರಕ್ಕೆ ಎಚ್ಚರಿಕೆ ಕೊಡೋದಿಷ್ಟೇ, ರೈತರ ಅಹವಾಲನ್ನು ಸ್ವೀಕರಿಸಿ ಇವತ್ತು ನಾವೇನು ರೈತರು ಧರಣಿ ಮಾಡ್ತಾ ಇದ್ದೀವಿ, ದೇಶಕ್ಕೆ ಅನ್ನ ಕೊಡ್ತಕ್ಕಂಥ ರೈತರಿಗೆ ಬೆಲೆ ಕೊಡಬೇಕು, ರೈತರಿಗಾಗ್ತಾ ಇರ್ತಕ್ಕಂಥ ಅನ್ಯಾಯಗಳನ್ನು ತಡಿಬೇಕು, ಉತ್ತಮವಾದಂಥ ನೋಂದಣಾಧಿಕಾರಿಯನ್ನ ಇಲ್ಲಿ ನೇಮಿಸಬೇಕು ಅಂತ ಈ ಸಂದರ್ಭದಲ್ಲಿ ಮೇಲಾಧಿಕಾರಿಗಳಿಗೂ ಮತ್ತು ರೆವಿನ್ಯೂ ಮಿನಿಸ್ಟರ್ಗ ಮತ್ತು ಮುಖ್ಯಮಂತ್ರಿಗಳಿಗೂ ಇವತ್ತು ಮನವಿಯನ್ನು ನಾವು ಕೊಡ್ತಾ ಇದ್ದೀವಿ. ಇದು ಕೊನೆ ಎಚ್ಚರಿಕೆ. ಮತ್ತೆ ಏನಾದರೂ ಇವತ್ತು ಇವ್ರನ್ನ ಹೊರಗಡೆ ಕಳಿಸಿಲ್ಲ ನೋಂದಣಾಧಿಕಾರಿ ರಾಧಮ್ಮನ್ ಅಂತ ಹೇಳಿದ್ರೆ ನಾವು ಅಹೋರಾತ್ರಿ ಮೂವತ್ತಲ್ಲ ನಲವತ್ತು ದಿವಸ ಆದರೂ ಇಲ್ಲಿ ಧರಣಿ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಎರಡು ಮಾತನ್ನು ಮುಗಿಸ್ತೀನಿ.
ಧರಣಿ ಮಾಡ್ತೀವಿ. ಮುಖ್ಯಮಂತ್ರಿಗಳು ಬಂದಾಗ ಸ್ವಲ್ಪ ಆಫೀಸ್ಗೆ ಹೋಗ್ತೀವಿ.